ನಮಸ್ಕಾರ ಎಲ್ರಿಗೂ, welcome to our channel. ಇದು aaharve aarogya. ನಾವು ತಿಂತಕ್ಕಂಥ ಆಹಾರದಲ್ಲೇ ನಮ್ಮ ಆರೋಗ್ಯ ಇದೆ ಅಂತ ಹೇಳ್ತಾ ಬರ್ರಿ. ಇವತ್ತು ನಾನು ನಿಮಗೆ ತೋರಿಸ್ತಕ್ಕಂಥ ರೆಸಿಪಿ ಬಂದ್ರೆ ಒಂದು chutney recipe ತೊಗೊಂಬಂದೀನಿ ನೋಡ್ರಿ. ನಿಮಗೇನಾದ್ರೂ ಪಲ್ಯ ಯಾವ್ದು ಮಾಡ್ಬೇಕಪ್ಪ ಅಂತ ಟೆನ್ಷನ್ ಆದಾಗ ಈ ರೆಸಿಪಿ ಏನೈತೆ ನೋಡ್ರಿ, ಮಾಡಿದ್ರೆ ಯಾವುದು ಪಲ್ಯ ಅವ್ರಿಗೆ ನೆನಪೇ ಆಗಂಗಿಲ್ಲ. ಇವತ್ತು ನಾ ತೋರಿಸ್ತಕ್ಕಂಥ chutney recipe ಯಾವ ರೆಸಿಪಿ ಅಂದ್ರೆ chavalikai chutney ತೊಗೊಂಬಂದಿ ನೋಡ್ರಿ. ಈ ಚವಳಿಕಾಯಿ ನೀವು ಮಾಡಿಕೊಟ್ರೆ ರೊಟ್ಟಿ ಚಪಾತಿ ಜೊತೆ ತಿನ್ನೋ ಹತ್ರ ಅವ್ರ ಪಲ್ಯ ಬೇಕು ಅನ್ನೋದು ಮರೆತು ಬಿಡ್ತಾರೆ. ಬರೀ ಏನೇನು ಬೇಕಂತ ನೋಡ್ಕೊಂಡು ಮೊದ್ಲಿಗೆ ಇಲ್ಲಿ ನಾನು ಚವಳಿಕಾಯಿನ ತೊಗೊಂಡಿ ನೋಡ್ರಿ. ಚವಳಿಕಾಯಿನ ದಪ್ಪಾಗಿ ಸೋಸ್ಕೊಂಡಿನಿ, ಅಂದರೆ ಎರಡೆರಡು ಪೀಸು. ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಮೆಣಸಿನ್ಕಾಯಿ, ಜೀರಿಗೆ, ಉಪ್ಪು, ಸ್ವಲ್ಪ ಬೆಳ್ಳುಳ್ಳಿ, ಒಂದು 10 ಕಾಳು ಮೆಣಸು ತೊಗೊಂಡು ನೋಡ್ರಿ, ಇಷ್ಟೇ. ಇವಾಗ ಗ್ಯಾಸ್ನ ಆನ್ ಮಾಡ್ಕೊಂಡು ನಾನು ಒಂದು ಹಂಚು ಮೇಲೆ ಹುರ್ಕೊತೀನಿ ನೋಡ್ರಿ. ಇಲ್ಲಿ 1ರಿಂದ 2 ಸ್ಪೂನ್ ಎಣ್ಣೆ ಹಾಕೋರಿ. ಹಾಕ್ಕೊಂಡು ಚವಳಿಕಾಯಿನ ಹಂಚ ಮೇಲೆ ಹಾಕೋರಿ. ಇದನ್ನು ಹುರಿಬೇಕಾಗತ್ತೆ. ಚವಳಿಕಾಯಿ ಏನೈತೆ ನೋಡ್ರಿ, ಪೂರ್ತಿ ಸಾಫ್ಟ್ ಆಗಬೇಕು, ಅಲ್ಲಿವರೆಗೂ ಹುರಿಬೇಕು. ಚವಳಿಕಾಯಿ ಎಷ್ಟು ಚಂದ ಹುರಿತಾವೋ ಅಷ್ಟು ಚಂದ ಚಟ್ನಿ ಏನೈತಲ್ಲ ಟೇಸ್ಟಾಗಿ ಬರುತ್ತೆ. ಇವಾಗ ನೋಡ್ರಿ, ನಿಮ್ಗೇನು ಕಾಣಿಸ್ತಾವಲ್ಲ ಈ ರೀತಿ ಆದ್ರೆ ಚವಳಿಕಾಯಿ ಫುಲ್ ಸಾಫ್ಟ್ ಆಗಿಬಿಟ್ಟಿರುತ್ತೆ. ಇದು ಇಷ್ಟು ಹುರಿದ್ರೆ ಸಾಕಾಗತ್ತೆ. ಇನ್ನೇನು ಇದನ್ನು ಒಂದು ಪ್ಲೇಟಿಗೆ ತೊಗೊಂಡ್ಬಿಡೋಣ ನಾವು. ನಾನು ಒಂದು ಸೈಡ್ ಏನೈತೆ ನೋಡ್ರಿ ಪ್ಲೇಟಿಗೆ ತೊಗೊಂಡ್ಬಿಡ್ತೀನಿ. ಈ ರೀತಿ ಏನು ತೊಗೊಂಡಾಗ ಸೈಡ್ ಏನಾದ್ರು ನೀವು ಹಂಚಿನ ಸೈಡ್ ಮಾಡ್ಕೊಂಡ್ಬಿಟ್ರೆ ಎಣ್ಣೆ ನಿಮ್ಗೆ ಇಲ್ಲಿ ಕಾಣಿಸುತ್ತೆ ನೋಡ್ರಿ, ಉಳ್ದಿರೋ ಎಣ್ಣೆ ಎಲ್ಲ ಅಲ್ಲೇ ಬಿಟ್ಕೊಂಡ್ಬಿಡುತ್ತೆ. ಇದೇ ಎಣ್ಣೆನ ಮತ್ತೆ ನಾವೇನೈತಲ್ಲ ಉಳ್ದಿರೋದು ಫ್ರೈ ಮಾಡೋಕೆ ಯೂಸ್ ಮಾಡೋಕ್ಕಾಗತ್ತೆ ನೋಡ್ರಿ. ಚವಳಿಕಾಯಿ ಎಷ್ಟು ಸಾಫ್ಟಾಗಿ ಬಂದಾವು. ಇವಾಗ ಅದ ಹಂಚಿಗೆ ಏನೈತೆ ನೋಡ್ರಿ, ಹಸಿ ಮೆಣಸಿನ್ಕಾಯಿನ ಹಾಕ್ಕೊಳಕತ್ತೀನಿ ನಾನು. ಹಸಿ ಮೆಣಸಿನ್ಕಾಯಿನೂ ಅಷ್ಟೆ ಪೂರ್ತಿಯಾಗಿ ಸಾಫ್ಟಾಗಿ ಹುರಿಬೇಕು ನೋಡ್ರಿ. ಅದರೊಳಗಿರೋ ನೀರಿನ ಅಂಶ ಎಲ್ಲ ಹೋಯ್ತಂದ್ರೆ ಆಮೇಲೆ ಟೇಸ್ಟಾಗಿ ಬರುತ್ತೆ. ಈ ಚಟ್ನಿಗೆ ನೀವು ಎಕ್ಸ್ಟ್ರಾ ಯಾವುದೇ ರೀತಿ ಎಣ್ಣೆ ಹಾಕಿ ಒಗ್ಗರಣೆ ಹಾಕೋದು ಬೇಡ. ಅದ್ರ ಸಲುವಾಗಿ ನಾನು ಇಲ್ಲಿ 2 ಸ್ಪೂನ್ ಹಾಕ್ಕೊಂಡಿರ್ತೀನಿ, ಯಾಕಂದ್ರೆ ಚವಳಿಕಾಯಿ ಸಾಫ್ಟಾಗಿ ಬರಲಿ ಅಂಥೇಳಿ. ಬೆಳ್ಳುಳ್ಳಿ ಮತ್ತು ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಫ್ರೈ ಮಾಡಿರಿ. ಬೆಳ್ಳುಳ್ಳಿನ ನಾನಿಲ್ಲಿ ಸಿಪ್ಪೆ ತೆಗ್ದಿಲ್ಲ, ನೀವು ಬೇಕಂದ್ರೆ ಸಿಪ್ಪೆ ತೆಗೆದು ಹಾಕ್ಕೋರಿ. ಇವಾಗ ಕಾಳು ಮೆಣಸನ್ನ ಹಾಕ್ಕೋರಿ, ಒಂದು 10ರಿಂದ 12 ಕಾಳು ಮೆಣಸು, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಮತ್ತು ಕೊತ್ತಂಬರಿ ಸೊಪ್ಪು ಎಲ್ಲನೂ ಸೇರಿ ಸ್ವಲ್ಪ ಇದನ್ನು ಏನೈತೆ ನೋಡ್ರಿ ಹುರಿಬೇಕಾಗತ್ತೆ. ಭಾಳ ಬೇಡ, ಯಾಕಂದ್ರೆ ಹಂಚು ಆಲ್ರೆಡಿ ಕಾದಿರುತ್ತೆ ನೋಡ್ರಿ. ಕೊತ್ತಂಬರಿ ಸೊಪ್ಪು ಏನೈತಲ್ಲ ಸ್ವಲ್ಪ ಸಾಫ್ಟ್ ಆದ್ರೆ ಸಾಕು. ಮೆಣ್ಸಿನ್ಕಾಯಿ ಎಲ್ಲ ಇಲ್ಲೇನು ಕಾಣಿಸ್ತಾವು ಮಸ್ತಾಗಿ ಫ್ರೈ ಆಗ್ಯಾವ ನೋಡ್ರಿ, ಇಷ್ಟಾದ್ರೆ ಸಾಕು. ಇವಾಗ ನಾನೇನೈತಲ್ಲ ಇದನ್ನು ಗ್ಯಾಸ್ನ ಆಫ್ ಮಾಡ್ಕೊಂಡ್ಬಿಡ್ತೀನಿ. ಸ್ವಲ್ಪ ಇದು ಏನೈತಲ್ಲ ಹಂಚು ಕಾದಿರುತ್ತೆ ನೋಡ್ರಿ, ಅಲ್ಲಿ ಇನ್ನೊಂದು ಸ್ವಲ್ಪ ಏನೈತಲ್ಲ ಸಾಫ್ಟ್ ಆಗಿಬಿಡ್ತಾವೆ. ಹಾಗಾಗಿ ನಾನೀಗ ಗ್ಯಾಸ್ನ ಆಫ್ ಮಾಡ್ಕೊಂಡ್ಬಿಡ್ತೀನಿ. ಸ್ವಲ್ಪ ಹೊತ್ತು ಏನೈತೆ ನೋಡ್ರಿ ಇವು ಆರ್ಲಿ, ಆರಿದ ಮೇಲೆ ಏನೈತಲ್ಲ ಮಿಕ್ಸಿಗೆ ಮಾಡ್ಕೋಬೇಕು. ಈಗ ಒಂದು ಮಿಕ್ಸಿ ಜಾರ್ನ ತೊಗೊಂಡು ನೋಡ್ರಿ, ಸಣ್ಣದೇ ತೊಗೊಂಡಿನಿ ನಾನು, ಯಾಕಂದರೆ ಇದು ನಮ್ಮದು ಸಣ್ಣದೈತಲ್ಲ ಸ್ವಲ್ಪ ಶಾರ್ಪ್ ಐತಿ, ಜಲ್ದಿ ಸಣ್ಣ ಆಗತ್ತೆ ಅಂತೇಳಿ. ಇವಾಗ ಹುರಿದಿರಕ್ಕಂಥ ಏನೈತೆ ನೋಡ್ರಿ ಚವಳಿಕಾಯಿ ಅದ್ರೊಳಗೆ ಮಿಕ್ಸಿ ಒಳಗೆ ಹಾಕ್ಕೊಂಡ್ಬಿಟ್ಟು ಮತ್ತು ನಾವು ಮೆಣ್ಸಿನ್ಕಾಯಿ ಬೆಳ್ಳುಳ್ಳಿ ಏನು ಹುರಿದಿದ್ದೀವಿ ನೋಡ್ರಿ ಅದನ್ನು ಅಷ್ಟು ಹಾಕ್ಕೊಂಡ್ಬಿಡ್ರಿ. ನೀವು ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ತೊಗೊಂಡಿದ್ರಂದ್ರೆ ದೊಡ್ಡ ಮಿಕ್ಸಿ ಮಾಡ್ಕೊಂಬರ್ರಿ, ಹಾಕ್ಕೊಂಡ್ರೆ ಆಗತ್ತೆ. ನಾನು ಇವಾಗ ಇದನ್ನು ಮಿಕ್ಸಿ ಮಾಡ್ಕೊಂಬರ್ತೀನಿ ನೋಡ್ರಿ.
ಇಲ್ಲಿ ನೋಡ್ರಿ ಮಿಕ್ಸಿ ಮಾಡ್ಕೊಂಬಂದೆ. ಇದನ್ನು chavalikai chutney ಈ ರೀತಿ ಏನೋ ತರಿ ತರಿಯಾಗಿ ರುಬ್ಬಬೇಕಾಗತ್ತೆ, ಪೂರ್ತಿಯಾಗಿ ಸಣ್ಣಗೆ ರುಬ್ಬೋದು ಬೇಡ. ಯಾಕಂದ್ರೆ ಈ ರೀತಿ ಸ್ವಲ್ಪ ಏನೈತಲ್ಲ ತರಿ ತರಿ ಇದ್ರೆ ತಿನ್ನುವಾಗ ಭಾಳ ಟೇಸ್ಟ್ ಕೊಡುತ್ತೆ. ಈ ಚಟ್ನಿ ಜೊತೆ ಒಂಚೂರು ತುಪ್ಪ ಹಾಕ್ಕೊಂಡು ತಿಂತಿದ್ರೆ ಸೈಡ್ ಏನಾದರೂ ಪಲ್ಯ ಬೇಕು ಅನ್ನೋದನ್ನು ಮರ್ತು ಬಿಡ್ತಾರೆ, ಅಷ್ಟು ರುಚಿ ಆಗತ್ತೆ. ಮತ್ತು ರುಚಿ ಬಗ್ಗೆ ಅದೇನು ಹೇಳೋಂಗಿಲ್ಲ, ಯಾಕಂದ್ರೆ ನೀವು ಒಂದ್ಸರಿ ಟ್ರೈ ಮಾಡಿದಾಗ ನಿಮಗೆ ಅದರ ಟೇಸ್ಟ್ ಗೊತ್ತಾಗ್ಬಿಡುತ್ತೆ. ನೋಡ್ರಿ ಇಲ್ಲೇ ಎಷ್ಟು ಮಸ್ತ್ ಕಾಣತೈತಿ. ಮತ್ತು ಟೈಮ್ ಭಾಳ ಅಂದ್ರೆ ಭಾಳ ಜಲ್ದಿ ಆಗುವಂಥದ್ದು. ಅದಕ್ಕೆ ಹೇಳಿದ್ದೆ ಯಾವಾಗ ಪಲ್ಯ ಮಾಡಕ್ಕೆ ಏನು ಮಾಡಲಿ ಏನು ಮಾಡಲಿ ಅಂತ ಗೊತ್ತಾಗ್ಲಾರ್ದಾಗ ಏನಿಲ್ಲ, ಸ್ವಲ್ಪ ಚವಳಿಕಾಯಿ ಸ್ವಲ್ಪ ಮೆಣ್ಸಿನ್ಕಾಯಿ ಇದ್ದು ಅಂದ್ರೆ ಅವನ್ನ ಹುರಿದ್ಬಿಟ್ಟು ಈ ರೀತಿ ಮಿಕ್ಸಿಗೆ ಹಾಕ್ಬಿಟ್ರೆ chavalikai chutney ರೆಡಿ ಆಗಿಬಿಡುತ್ತೆ ನೋಡ್ರಿ. ಈ chavalikai chutney ನಿಮಗೇನಾದರೂ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಸಿಗೋಣ ನೆಕ್ಸ್ಟ್ ರೆಸಿಪಿಯೊಂದಿಗೆ. Thanks for watching.